ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 31ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 32ನೇ ಅಧ್ಯಾಯವನ್ನು ಶುರು ಮಾಡೋಣ. ಕಿಚನ್ ಕಡೆ ಹೋಗಲು ಹೊರಟವಳು ಅಲ್ಲೇ ನಿಂತು, ಅಂಶು, ಇವತ್ತು ಲಂಚ್ ಬಾಕ್ಸಿಗೆ ಏನು ತರಲೆ ಮಾಡಿ ಪ್ಯಾಕ್ ಮಾಡಿದ್ದೆ ಅಲ್ವಾ? ಯಾಕೆ ಹಾಗೆ ಸ್ಟ್ರಿಂಗ್ ಸ್ನೇಕ್ ಇಟ್ಟಿದ್ದೆ? ನಾನು ಹೆದರ್ಕೋಬೇಕು ಅಂತಾನಾ ಎಂದು ಕಿವಿ ಹಿಂಡಿದಳು ಅನು. ಅಂಶಿಕಾ ನಾಲಿಗೆ ಕಚ್ಚುತ್ತಾ, ಸಾರಿ ಅನು, ವೀಕೆಂಡ್ ಹಾಲಿಡೇ ದಿನಾನೂ ವರ್ಕ್ ಮಾಡಿಸ್ತಾರಲ್ಲ ಅಂತ ಕೋಪಕ್ಕೆ ಹಾಗೆ ಮಾಡಿದೆ ಎಂದಳು ಕಿವಿ ಹಿಡಿದು ಸಾರಿ ಕೇಳುತ್ತಾ. ಅಲ್ಲ, ಅದಕ್ಕೆ ಬಾಕ್ಸಲ್ಲಿಟ್ಟರೆ ನಾನು ತಾನೇ ಓಪನ್ ಮಾಡೋದು ಅಂದಳು ಅನು ಪ್ಲ್ಯಾನ್ ಅರ್ಥವಾಗದೆ. ಅನು, ನೀನೇನು ಅಂತ ನನಗೆ ಗೊತ್ತಿಲ್ವಾ? ಒಳ್ಳೆ ಅನ್ನನ ಪಲ್ಯ ಥರ ತಿಂದು ಒಳ್ಳೆ ಕೋಳಿ ಥರ ಇದ್ದೀಯಾ. ಬಾಕ್ಸನ್ನು ಬಿಗಿಯಾಗಿ ಮುಚ್ಚಿದ್ರೆ ನಿನಗೆ ಓಪನ್ ಮಾಡೋಕೆ ಕಷ್ಟ. ಅವಾಗ ನೀನು ನಿನ್ನ ಟೀಮಲ್ಲಿರೋರನ್ನ ಯಾರನ್ನಾದರೂ ಹೆಲ್ಪ್ ತೊಗೊಂಡೇ ತಗೋತೀಯ. ಅವ್ರು ಓಪನ್ ಮಾಡಿ ಹೆದ್ರುಕೋತಾರೆ ಅಂತ ಹಾಗೆ ಮಾಡಿದೆ. ಹೆದ್ರುಕೊಂಡ್ರಾ? ಸಾರಿ ಡಿಯರ್ ಎಂದು ಮತ್ತೊಮ್ಮೆ ಕಿವಿ ಹಿಡಿದುಕೊಂಡು ಕ್ಷಮೆ ಕೇಳಿದಳು ಅಂಶಿಕಾ. ಹೇ ಬಿಡು, ನಿನ್ನ ಪ್ಲ್ಯಾನ್ ಸಕ್ಸಸ್ಫುಲ್ ಆಗಿದೆ. ಇವತ್ತು ನಮ್ಮ ಪ್ರಾಜೆಕ್ಟ್ ಅಪ್ರೂವಲ್ ಆದ ಖುಷಿಗೆ ನಮ್ಮ ಟೀಮ್ ಲೀಡರ್ ಎಲ್ರಿಗೂ ಊಟ ಕೊಡಿಸಿದ್ರು. ನಾನು ಬೇಡ ಅಂದರೂ ಕೇಳದೆ ನನ್ನನ್ನು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಿದ್ರು. ಬಾಕ್ಸ್ ಇದೆ ಅಂದಿದ್ದಕ್ಕೆ ಅದನ್ನು ನಾವು ತಿಂತೀವಿ ಅಂತ ಓಪನ್ ಮಾಡಿದ್ರು. ಪಾಪ ರಿಷಿ ಬ್ರದರ್ ಓಪನ್ ಮಾಡಿದ ತಕ್ಷಣ ಅವ್ರ ಮೇಲೆ ಎಗರಿತ್ತು ಸ್ಟ್ರಿಂಗ್ ಸ್ನೇಕ್. ಪಾಪ ಹೆದರಿ ಕುಣ್ದಾಡ್ಬಿಟ್ರು ಎಂದು ರೆಸ್ಟೋರೆಂಟಲ್ಲಿ ನಡೆದಿದ್ದನ್ನು ಹೇಳಿ ನಕ್ಕಳು ಅನು. ಅನು ಜೊತೆ ಅಂಶಿಕಾ ಕೂಡ ಹೈಫೈ ಮಾಡಿ ನಕ್ಕಳು. ಅಂಶಿಕಾ ಬಂದು ಹೋದ ಮೇಲೆ ಮನೆ ತುಂಬ ಕಳೆಕಳೆಯಾಗಿತ್ತು. ಆದಿ ಮತ್ತು ಮಣಿಕರ್ಣಿಕಾ ಆಫೀಸ್ನಿಂದ ಮನೆಗೆ ಬಂದಿದ್ರು. ರಾಯರಿಬ್ಬರು ಮಂಡಿ ಕೆಲಸಗಳನ್ನು ಮುಗಿಸಿ ಆಗ ತಾನೇ ಬಂದು ಸೋಫಾ ಮೇಲೆ ಕುಳಿತಿದ್ರು. ಊರ್ಮಿಳಾ ಎಲ್ಲರಿಗೂ ಕಾಫಿ ಮತ್ತು ಮಳೆ ಬರುತ್ತಿದ್ದ ಕಾರಣ ಬಿಸಿ ಬಿಸಿಯಾಗಿ ಮೆಣಸಿನಕಾಯಿ ಬಜ್ಜಿ ಮಾಡಿ ತಂದಿದ್ರು. ಎಲ್ಲರೂ ಕಾಫಿ ಕುಡಿಯುತ್ತಾ ಬಜ್ಜಿ ಸವಿಯುತ್ತಾ ಆ ದಿನ ನಡೆದ ವ್ಯವಹಾರಗಳ ಬಗ್ಗೆ ಮಾತನಾಡುತ್ತಾ ಕುಳಿತಿದ್ರು. ಕಬ್ಬಿಣದ ಕಾರ್ಖಾನೆಯಲ್ಲಿ ನೊಣಕ್ಕೇನು ಕೆಲಸ ಎಂದು ವ್ಯವಹಾರದ ಕಡೆ ಅಷ್ಟಾಸಕ್ತಿ ಇಲ್ಲದ ಊರ್ಮಿಳಾ ಮತ್ತು ಸೀತಮ್ಮ ಅಡುಗೆ ಮನೆ ಸೇರಿದ್ರು. ಅಷ್ಟರಲ್ಲಿ ದೀಪಾಂಶು ಬೈಕ್ ನಿಲ್ಲಿಸಿ ಒಳಗೆ ಬಂದನು. ಅವನನ್ನು ನೋಡಿದ ಮಣಿಕರ್ಣಿಕಾ, ಎಷ್ಟು ಸಾರಿ ಹೇಳೋದು ದೀಪು ನಿನಗೆ, ಮಳೆ ಬರುವಾಗ ಬರಬೇಡ, ನೆಂದು ಶೀತ ಆದರೆ ಏನು ಗತಿ, ಕಾರ್ ತಗೊಂಡು ಹೋಗು ಅಂದರೂ ಕೇಳಲ್ಲ ನೀನು ಎಂದು ಕಾಳಜಿಯ ಮಾತುಗಳನ್ನಾಡಿದ್ರು. ಅತ್ತೆ, ನಿಮ್ಮ ದೀಪು ಏನೋ ಅಷ್ಟೊಂದು ವೀಕಲ್ಲ ಬಿಡಿ, ನೋಡಿ ಜಿಮ್ ಬಾಡಿ, ಸಣ್ಣ ಮಳೆಗೆ ಹೆದರ್ಕೊಳ್ಳಲ್ಲ ಎಂದು ಟೇಬಲ್ ಮೇಲಿದ್ದ ಬಜ್ಜಿಯೊಂದನ್ನು ತೆಗೆದುಕೊಳ್ಳಲು ಕೈ ಚಾಚಿದನು. ಮಣಿಕರ್ಣಿಕಾ ದೀಪು ಕೈ ಮೇಲೆ ಹೊಡೆಯುತ್ತಾ, ಆಚೆಯಿಂದ ಬಂದು ಫ್ರೆಶಪ್ ಆಗದೆ ಹ್ಯಾಂಡ್ ವಾಶ್ ಮಾಡದೆ ತಿನ್ನೋ ಕೈ ಇಡ್ತೀಯಾ, ಹೋಗು ಮೊದಲು ಫ್ರೆಶಪ್ ಆಗಿ ಬಾ ಎಂದು ಗದರಿದರು.
ಸರಿಯತ್ತೆ ಎಂದು ಅಲ್ಲಿಂದ ಎದ್ದು ರೂಮಿಗೆ ಹೋದ ದೀಪಾಂಶು. ರೂಮೊಳಗೆ ಬರುತ್ತಲೇ ಯಾರೋ ಬಂದು ಹೋಗಿದ್ದಾರೆ ಅಂತ ಅನಿಸ್ತು. ಅದರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ದೆ ವಾರ್ಡ್ರೋಬ್ನಿಂದ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ವಾಶ್ರೂಮಿಗೆ ಹೊರಟವನು ದುಪ್ಪಟ ನೋಡಿ ತೆಗೆದುಕೊಂಡು ಎದೆಗೊತ್ಕೊಂಡು ಕಣ್ಮುಚ್ಚಿದವನು, ಮಿಸ್ you ಜಾಸ್ತಿ, ಆದಷ್ಟು ಬೇಗ ಕಣ್ಮುಂದೆ ಬಂದ್ಬಿಡು ಎಂದು ಹೇಳಿ ದುಪ್ಪಟಕ್ಕೆ ತುಟಿಯೊತ್ತಿ ಬುಕ್ ರ್ಯಾಕ್ ಮಧ್ಯೆ ಇದ್ದ ಬೆಳದಿಂಗಳ ಬಾಲೆ ಪುಸ್ತಕದ ಮಧ್ಯದಲ್ಲಿ ಇಟ್ಟಿದ್ದ ಅವಳು ಮುಡಿಯಿಂದ ಬಿದ್ದಿದ್ದ ಮಲ್ಲಿಗೆ ಹೂಗಳನ್ನು ನೋಡಿ, ನೀನಾದರೂ ನನ್ನವಳ ಸನಿಹ ಕಂಡು ಬಂದವರು ನನಗೆ ಆ ಅದೃಷ್ಟ ಯಾವಾಗ, ನಿಜವಾದ ಮಲ್ಲಿಗೆ ಅವಳ ಮುಡಿಗೆ ಮುಡಿಸುವ ಆ ಸುವರ್ಣ ಕ್ಷಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಪ್ಲೀಸ್ ನೀವಾದರೂ ಅಸ್ತು ಅನ್ನಿ, ಅವಳು ಬೇಗ ಸಿಗಲಿ ಅಂತ ಎಂದು ಒಣಗಿದ್ದ ಹೂವನ್ನು ಮೆಲ್ಲಗೆ ಸವರಿ ಜೋಪಾನವಾಗಿ ಪುಸ್ತಕ ಮುಚ್ಚಿ ಸುರಕ್ಷಿತವಾಗಿ ಅಲ್ಲೇ ಇಟ್ಟನು ದೀಪಾಂಶು. ಕೆಳಗಡೆ ದೀಪು ಎಂದು ಕೂಗಿದ ಶಬ್ದ ಕೇಳಿ ಆತುರವಾಗಿ ದುಪ್ಪಟ ಬಚ್ಚಿಟ್ಟು ವಾಶ್ರೂಮ್ ಕಡೆಗೆ ಓಡಿದ್ದ. ಮಣಿಕರ್ಣಿಕಾ ತನ್ನ ಮಗ ಕಂಟಿಗೆ ಕಾಫಿ ಮತ್ತು ಬಜ್ಜಿಗಳನ್ನು ತೆಗೆದುಕೊಂಡು ಹೋಗ್ತಿದ್ದನ್ನು ನೋಡಿದ ರಂಗಮ್ಮ ಅವರನ್ನು ತಡೆದು, ರಂಗಮ್ಮ ಇಲ್ಲಿ ಕೊಡು, ನಾನೇ ಕೊಟ್ಟು ಕಂಟಿನ ಮಾತಾಡ್ಸ್ಕೊಂಡು ಬರ್ತೀನಿ ಎಂದು ರಂಗಮ್ಮನ ಕೈನಲ್ಲಿದ್ದ ಟ್ರೇಯನ್ನು ಪಡೆದು ಕಂಟಿ ರೂಮ್ ಕಡೆ ಹೋದರು. ಆದಿ ಹೋಗು, ನೀನು ರೆಸ್ಟ್ ಮಾಡು, ಮೊದಲನೇ ದಿನ ಆಫೀಸಿಗೆ ಹೋಗಿ ಸುಸ್ತಾಗಿರ್ತೀಯಾ ಎಂದರು ರಾಯರು. ಆಡಿಟರ್ ರಿಪೋರ್ಟ್ ಸರಿಯಾಗಿ ನೋಡ್ತಿದ್ಯಾ, ಹೇಗನ್ನಿಸ್ತು ಆಫೀಸ್? ಮಣಿ ಒಂದು 15 ದಿನ ನಿನ್ನ ಜೊತೆ ಬಂದು ನಿನಗೆಲ್ಲ ಕೆಲಸ ಹೇಳಿ ಪರಿಚಯ ಮಾಡಿಕೊಡ್ತಾಳೆ, ಆಮೇಲೆ ಅವಳಿಗೆ ರೆಸ್ಟ್ ಕೊಡಬೇಕು ಪಾಪ, ಅವಳು ಎಲ್ಲ ಕೆಲಸ ತನ್ನ ತಲೆ ಮೇಲೆ ಹೇಳ್ಕೊಂಡು ಇಷ್ಟು ದಿನ ದುಡ್ದಿದ್ದಾಳೆ, ಇನ್ನಾದರೂ ಅವಳು ಆರಾಮಾಗಿರಲಿ, ಎಲ್ಲ ಜವಾಬ್ದಾರಿ ನೀನೇ ತಗೋಬೇಕು ಅಂತ ಮಗನಿಗೆ ಹೇಳಿದರು ರಾಮಚಂದ್ರರಾಯರು. ಆಯ್ತಪ್ಪ, ನೀವೆಲ್ಲ ಸಪೋರ್ಟ್ಗಿರುವಾಗ ನನಗೇನು ಪ್ರಾಬ್ಲಮ್ ಇಲ್ಲ, ನಾನೇ ನೋಡ್ಕೋತೀನಿ ಎಂದನು ಆದಿ. ಸರಿ ಹೋಗು, ರೆಸ್ಟ್ ಮಾಡು ಎಂದರು ಲಕ್ಷ್ಮಣರಾಯರು. ಕಂಟಿ ತನ್ನ ರೂಮಿನಲ್ಲಿ ಕಿಟಕಿ ಪಕ್ಕ ಕೂತು ಸಿಗರೇಟ್ ಸೇದ್ತಿದ್ದ. ಮಣಿಕರ್ಣಿಕಾ ರೂಮಿನ ಡೋರ್ ತಟ್ಟಲು ಹೋದಾಗ ತಟ್ ಎಂದು ಓಪನ್ ಆಗಿತ್ತು. ಒಳಗೆ ಕಾಲಿಡುತ್ತಲೇ ಸಿಗರೇಟ್ ಹೊಗೆ ಮೂಗಿಗೆ ಬಡಿದಿತ್ತು. ಕಂಟಿ ಮಣಿಕರ್ಣಿಕಾ ಬಂದದ್ದನ್ನು ಗಮನಿಸದೆ ಗಾಳಿಯಲ್ಲಿ ಹೊಗೆ ಬಿಡುತ್ತಾ, ಇನ್ನು ಎಷ್ಟು ದಿನ ಈ ರೂಮಿನ ವಾಸ ಎಂದುಕೊಳ್ಳುತ್ತಿದ್ದ. ಹಿಂದಿನಿಂದ ನಡುಬೆನ್ನಿಗೆ ಸರಿಯಾಗಿ ಗುದ್ದಿದ ಮಣಿಕರ್ಣಿಕಾ ಆಗ ಅವನು ನೋವಲ್ಲಿ ಅಮ್ಮ ಎಂದು ಬೆನ್ನು ಹಿಡಿದು ಹಿಂದೆ ತಿರುಗಿದವನಿಗೆ ಸಾಕ್ಷಾತ್ ರಣಚಂಡಿಯಂತೆ ಕಂಡಳು ಮಣಿಕರ್ಣಿಕಾ. ಮಾಮ್ ಎನ್ನುತ್ತಲೇ ಕಿಟಕಿಯಿಂದ ಸಿಗರೇಟ್ ತುಂಡನ್ನು ಆಚೆ ಬಿಸಾಡಿ ನೋವಲ್ಲಿ ಬೆನ್ನಿಡಿದುಕೊಂಡು ಬಂದು ಮಂಚದ ಮೇಲೆ ಕೂತನು ಕಂಟಿ. ಏನೋ ಬಂದಿರೋದು ನಿನಗೆ ದೊಡ್ಡ ರೋಗ, ನಿಮ್ಗಳಿಗೆ ಅಂತ ತಾನೇ ನಾನು ಇಷ್ಟು ಕಷ್ಟಪಡ್ತಾ ಇರೋದು, ಒಂದೆರಡು ದಿನ ಕೂಡ ಸರಿಯಾಗಿರೋಕ್ಕಾಗಲ್ವಾ ನಿನಗೆ? ಈ ಮನೆಯಲ್ಲಿ ಸಣ್ಣ ಸುಜ್ಜಿ ಬಿದ್ದರೂ ಕಂಡಿಡಿಯೋ ಜನ ಇದ್ದಾರೆ, ಅಂಥದ್ರಲ್ಲಿ ರೂಮಲ್ಲಿ ಸಿಗರೇಟ್ ಸೇದ್ತಾ ಇದ್ದೀಯಾ, ಅದು ಡೋರ್ ಲಾಕ್ ಕೂಡ ಮಾಡ್ಕೊಳ್ದೆ. ನಾನು ಬಂದೆ ಸರಿ, ಇಲ್ಲ ಅಂತಂದೆ ಬೇರೆ ಯಾರಾದರೂ ಬಂದಿದ್ರೆ ನಮ್ಮ ಮುಖವಾಡ ಕಳಚಿ ಬೀಳೋದು, ಇಡಿಯಟ್ ಎಂದು ಬೈದರು ಮಣಿಕರ್ಣಿಕಾ. ಸಾರಿ ಮಾಮ್, 24 ಗಂಟೆ ರೂಮಲ್ಲಿ ಇದ್ದು ಇದ್ದು ನನಗೂ ತಲೆ ಚಿಟ್ಟು ಹಿಡಿತಾ ಇದೆ. I can't ma'am, ನನ್ನ ಕೈಲಿ ಆಗ್ತಾ ಇಲ್ಲ ಇನ್ನು ಈ ನಾಟಕ ಮುಂದುವರ್ಸೋಕೆ. ನಾನು ಆಚೆ ಹೋಗಬೇಕು, ಸ್ವತಂತ್ರವಾಗಿ ಹಾರಾಡಬೇಕು.
ಫ್ರೆಂಡ್ಸ್ ಜೊತೆ ಕಾಲ ಕಳಿಬೇಕು. ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಮಾಮ್, ಅದಕ್ಕೆ ಟೆನ್ಷನಲ್ಲಿ ಒಂದು ಸಿಗರೇಟ್ ಸೇದೋಣ ಅಂತ ಅಂದ್ಕೊಂಡೆ ಎಂದ ಕಂಟಿ ತಲೆ ತಗ್ಗಿಸಿ. ನೋಡು, ಒಂದನ್ನು ಪಡ್ಕೋಬೇಕು ಅಂದರೆ ಮತ್ತೊಂದನ್ನು ತ್ಯಾಗ ಮಾಡಲೇಬೇಕು. ಸ್ವಲ್ಪ ದಿನ ಈ ಕಪಿ ಚೇಷ್ಟೆನೆಲ್ಲ ಬಿಟ್ಟು ಸರಿಯಾಗಿ ಹುಷಾರಾಗಿರು. ಈ ಮನೆಯವರ ಪ್ರಾಬ್ಲಮ್ಸ್ ಏನು ಅಂದರೆ ಎಮೋಷನ್. ನಾವು ಎಮೋಷನ್ಸ್ ಜೊತೆಗೆ ಇವರನ್ನು ಹೊಡಿಬೇಕು. ಅದು ಬಿಟ್ಟು ನೇರ ನೇರ ಹೋರಾಡ್ತೀವಿ ಅಂದರೆ ಜಪ್ಪಯ್ಯ ಅಂದರೂ ಇವರನ್ನು ನಾವು ಏನೂ ಮಾಡೋಕ್ಕಾಗಲ್ಲ. ನಮಗೆ ನಮ್ಮ ಗುರಿ ಮುಖ್ಯ. ನಮ್ಮ ಗುರಿ ಸಾಧಿಸಬೇಕು ಅಂದರೆ ಈ ಥರ ಚಿಕ್ಕ ಚಿಕ್ಕ ಬದಲಾವಣೆ ನಮ್ಮಲ್ಲೂ ಆಗಬೇಕು ಕಂಠಿ. ಸೊ ನೋಡು, ನಾನಾಗೆ ನಾನು ಹೇಳೋವರೆಗೂ ನೀನು ಈ ರೂಮ್ ಬಿಟ್ಟು ಆಚೆ ಬರಬಾರ್ದು, ಗೊತ್ತಾಯ್ತಲ್ಲ? ಬಿ ಕೇರ್ಫುಲ್ ಎಂದು ವಾರ್ನಿಂಗ್ ಮಾಡಿದರು ಮಣಿಕರ್ಣಿಕಾ. ಸಾರಿ ಮಾಮ್, ಬಟ್ ಆದಷ್ಟು ಬೇಗ ನನ್ನ ಈ ಜೈಲಿಂದ, ಅಲ್ಲಲ್ಲ ಈ ರೂಮಿಂದ ಮುಕ್ತಿ ಕೊಡಿ ಅಂದ ಕಂಟಿ. ನೋಡು, ನಾಳೆ ಅಣ್ಣ ಡಾಕ್ಟರ್ನ ಮನೆಗೆ ಕರೆಸ್ತಾ ಇದ್ದಾರೆ ನಿನ್ನ ಹೆಲ್ತ್ ಚೆಕಪ್ಗೆ ಅಂತ. ನಾನೇನೋ ವ್ಯವಸ್ಥೆ ಮಾಡಿ ನಮ್ಮ ಮಾಮೂಲಿ ಡಾಕ್ಟರ್ಗೆ ಬರೋಕ್ಕೆ ಹೇಳಿದ್ದೀನಿ. ಅವರು ನಾನು ಹೇಳ್ಕೊಟ್ಟ ಹಾಗೆ ಹೇಳ್ತಾರೆ. You don't worry. ನಾಳೆ ಗಾಯ ವಾಸಿಯಾಗಿದೆ, ಬ್ಯಾಂಡೇಜ್ ಬಿಚ್ಚಿ ಓಡಾಡಬಹುದು ಅಂತ ಹೇಳೋಕೆ ಹೇಳ್ತೀನಿ. ಆದರೆ ಅಲ್ಲಿವರೆಗೂ ಈ ಮಂಗನಾಟ ಬಿಟ್ಟು ಹುಷಾರಾಗಿದ್ದರೆ ಸರಿ, ಇಲ್ಲ ಅಂದರೆ ಮಗ ಅನ್ನೋದನ್ನು ನೋಡಲ್ಲ ನಾನು. ಹುಷಾರು, ತಗೋ ಟೀ ಕುಡಿದು ಬಜ್ಜಿ ತಿನ್ನು ಎಂದು ಟೇಬಲ್ ಮೇಲಿಟ್ಟಿದ್ದ ಟೀ ಕಪ್ ಎತ್ತಿ ಕಂಟಿ ಕೈಗೆ ಕೊಟ್ಟರು ಮಣಿಕರ್ಣಿಕಾ. ತಾಯಿ ಮಾತಿಗೆ ಕಂಟಿ ಬೆಚ್ಚಿದ್ದ. ಮರು ಮಾತನಾಡದೆ ಟೀ ಕಪ್ ತೆಗೆದುಕೊಂಡು ಕುಡಿದು ಬಜ್ಜಿ ತಿಂದು ಮುಗಿಸಿದ. ಕುರ್ಚಿ ಮೇಲೆ ಕಾಲ್ಮೇಲ್ ಕಾಲು ಹಾಕಿ ಕೂತಿದ್ದ ಮಣಿಕರ್ಣಿಕಾ ಇವತ್ತು ಆಫೀಸಿನಲ್ಲಿ ನಡೆದ ಘಟನೆಗಳನ್ನು ನೆನಪಿಸ್ಕೊಳ್ತಾ ಇದ್ರು. ಆದಿ ಎಲ್ಲದಕ್ಕೂ ರೆಕಾರ್ಡ್ಸ್ ಮತ್ತು ಲೆಕ್ಕ ಕೇಳಿದ್ದು ಮಣಿ ಕೋಪಕ್ಕೆ ಮತ್ತಷ್ಟು ತುಪ್ಪ ಸುರಿದ ಹಾಗಾಗಿತ್ತು. ಮೊದಲಿನ ಆಡಿಟರ್ ಚೇಂಜ್ ಮಾಡಿದ್ದರ ಬಗ್ಗೆಯೂ ಆದಿಗೆ ಅಸಮಾಧಾನ ಮೂಡಿತ್ತು. ಅತ್ತೆ, ಮೊದಲಿದ್ದ ಆಡಿಟರ್ ಯಾಕೆ ಬದಲಾದರು? ಅವರು ತುಂಬ ವರ್ಷಗಳಿಂದ ಚೆನ್ನಾಗಿ ನಮ್ಮ ಕಂಪನಿ ಅಕೌಂಟ್ಸ್ ನೋಡ್ಕೊಳ್ತಾ ಇದ್ರು ಅಲ್ವಾ? ಅವರನ್ನು ಯಾವ ಕಾರಣಕ್ಕೆ ಬದಲಾಯಿಸಿದ್ರಿ ಎಂದು ಕೇಳಿದ ಆದಿ. ಆದಿಯ ಈ ಪ್ರಶ್ನೆಗಳು ಮಣಿಕರ್ಣಿಕಾಗೆ ಅಸಮಾಧಾನ ಉಂಟು ಮಾಡಿದ್ರು ತೋರಿಸ್ಕೊಳ್ದೆ, ಎಸ್ ಆದಿ, ಅವರನ್ನು ನಾನೇ ಚೇಂಜ್ ಮಾಡಿದ್ದು. ಅವರಿಗಾಗಲೇ ವಯಸ್ಸಾಗಿತ್ತಲ್ವಾ? ಇವಾಗೆಲ್ಲ ಕಾರ್ಪೊರೇಟ್ ಫೀಲ್ಡ್ ಎಷ್ಟು ಫಾಸ್ಟ್ ಇದೆ ಅಂತಂದು ನಿನಗೂ ಗೊತ್ತಿರುತ್ತೆ ಅಲ್ವಾ? ಇವಾಗೆಲ್ಲ ಹೈ ಸ್ಪೀಡಲ್ಲಿ ಕೆಲಸ ಆಗಬೇಕು. ಅವರಿಗೆ ನಮ್ಮ ಅರ್ಜೆನ್ಸಿಗೆ ತಕ್ಕ ಹಾಗೆ ಫಾಸ್ಟಾಗಿ ವರ್ಕ್ ಕಂಪ್ಲೀಟ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ನಾನು ಚೇಂಜ್ ಮಾಡಬೇಕಾಯಿತು ಎಂದ ಮಣಿಕರ್ಣಿಕಾ ಸಮಯಕ್ಕೆ ಸರಿಯಾಗಿ ಪ್ರತಿಯೊಂದಕ್ಕೂ ಉತ್ತರ ಸಿದ್ಧವಿಟ್ಟಿರುತ್ತಾರೆ. ಆಡಿಟರ್ ಮಾತ್ರವಲ್ಲದೆ ರಾಯರು ನೋಡಿಕೊಳ್ಳುತ್ತಿದ್ದಾಗ ಇದ್ದಂಥ ಯಾವ ಎಂಪ್ಲಾಯೀಸ್ ಕೂಡ ಕಂಪನಿಯಲ್ಲಿ ಇರಲಿಲ್ಲ. ಎಲ್ಲ ಹೊಸಬರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಂಡಿದ್ರು. ಆದಿಗೆ ಇದು ಬೇಸರ ತರಿಸಿತ್ತಾದರೂ ಅತ್ತೆ ಮೇಲಿನ ಗೌರವಕ್ಕೆ ಸುಮ್ಮನಾಗಲೇಬೇಕಾಯಿತು. ಇತ್ತ ಆಡಿಟರ್ ಮಹಾಶಯ ಕೊಡುವ ಪ್ರತಿಯೊಂದು ಉತ್ತರ ಹಾಗೂ ಫೈಲ್ಸ್ ಅಕೌಂಟ್ ಡೀಟೇಲ್ಸ್ ಯಾವುದು ಆದಿಗೆ ಒಪ್ಪಿಗೆ ಆಗ್ತಾ ಇರಲಿಲ್ಲ. ಅತ್ತೆ ಎದುರು ಮಾತನಾಡೋದು ಬೇಡ ಎಂದು ಸುಮ್ಮನಿದ್ದವನು, ಸರಿ, ನಾನೆಲ್ಲ ಫೈಲ್ಸ್ನ ಒಂದ್ಸಲ ಕ್ರಾಸ್ ಚೆಕ್ ಮಾಡಬೇಕು ಎಂದು ಆಡಿಟರ್ ಬಳಿ ಇದ್ದ ಫೈಲನ್ನು ಮನೆಗೆ ತಂದಿದ್ದ ಆದಿ. ಇದೇ ಕಾರಣಕ್ಕೆ ಮಣಿಕರ್ಣಿಕಾ ತಲೆಯಲ್ಲಿ ಸಾವಿರ ಟೆನ್ಷನ್ಸ್ ಶುರುವಾಗಿದ್ವು. ಇಷ್ಟು ದಿನ ಆಫೀಸ್ ತನ್ನದೇ ಎಂದು ಮೆರೆಯುತ್ತಿದ್ದವಳಿಗೆ ಇಂದು ಆದಿ ಪ್ರಶ್ನೆ ಮಾಡಿದ್ದು ನುಂಗಲಾರದ ತುತ್ತಾಗಿತ್ತು.
ಮಣಿಕರ್ಣಿಕ ತನಗೆ ಬೇಕಾದ ಹಾಗೆ ಕಂಪನಿಯನ್ನು ಬದಲಾಯಿಸಿ ತನ್ನ ಖಜಾನೆ ಕೂಡ ತುಂಬಿಸಿಕೊಂಡಿದ್ರು. ಈಗ ಆದಿ ಮಧ್ಯದಲ್ಲಿ ತನ್ನ ದಾರಿಗೆ ಮುಳ್ಳಾಗಿ ಎದುರಾಗಿದ್ದ. ಇದೇ ಕೋಪದಲ್ಲಿ ಯೋಚನೆ ಮಾಡ್ತಾ ಕೋಪದಲ್ಲಿ ಹೆಡೆ ತುಳಿದ ಹಾವಾಗಿದ್ಲು. ತಾಯಿಯನ್ನು ಈ ಸ್ಥಿತಿಯಲ್ಲಿ ನೋಡಿದ್ದ ಕಂಟಿಗೆ ಮಾತನಾಡಿಸುವ ಧೈರ್ಯ ಇರಲಿಲ್ಲ. ಸುಮ್ಮನೆ ಬೆಡ್ ಮೇಲೆ ದಿಂಬಿಗೊರಗಿ ಮೊಬೈಲ್ ನೋಡುವುದರಲ್ಲಿ ಬ್ಯುಸಿಯಾಗಿದ್ದ. ದೀಪು ಫ್ರೆಶ್ ಅಪ್ ಆಗಿ ಬಂದು ಊರ್ಮಿಳಾ ಕೆನ್ನೆಗಿಣ್ತಾ, ಏನು ಮದರ್ ಇಂಡಿಯಾ ಇವತ್ತು ಈ ಸನ್ ಇಂಡಿಯಾ ಬಂದರೂ ಗಮನ ಹರಿಸದೇ ಇರೋಷ್ಟು ಬ್ಯುಸಿಯಾಗಿದ್ದೀರಾ, ಏನು ಮಾಡ್ತಿದ್ದೀರಾ ಎಂದ ಅಡುಗೆ ಮನೆಯ ಶೆಲ್ಫ್ ಮೇಲೆ ಕೂತು ಕ್ಯಾರೆಟ್ ತಿನ್ನುತ್ತಾ. ದೀಪು, ನಿನ್ನ ನೋಡದೆ ಮಾತನಾಡಿಸದೇ ಇರೋಕೆ ನನ್ನಿಂದ ಸಾಧ್ಯನಾ ಹೇಳು? ಅಲ್ಲಿ ಮಣಿ ನಿನ್ನ ಜೊತೆ ಮಾತಾಡ್ತಾ ಇದ್ಲಲ್ಲ, ಹಾಗಾಗಿ ನಾನು ಕಿಚನ್ನಲ್ಲಿ ಕೆಲಸ ಇತ್ತು ಮಾಡೋಣ ಅಂತ ಬಂದೆ ಅಷ್ಟೆ. ನಂಗೆ ಗೊತ್ತಿಲ್ವಾ ನನ್ನ ಮಗ ನನ್ನ ಹುಡುಕೊಂಡು ಬಂದೇ ಬರ್ತಾನೆ ಅಂತ ಎಂದು ತಾನೂ ಕೂಡ ದೀಪಾಂಶುವಿನ ಕೆನ್ನೆ ಹಿಂಡಿದರು ಊರ್ಮಿಳಾ. ಹೌದಮ್ಮ, ಅತ್ತೆ ಅವ್ರ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನ ಮತ್ತು ಆದಿನ ಕಾಳಜಿಯಿಂದ ಪ್ರೀತಿ ಮಾಡ್ತಾರೆ ಅಲ್ವಾ? ಸಚ್ ಎ ಸ್ವೀಟ್ ಲೇಡಿ ನಮ್ಮತ್ತೆ ಎಂದು ಅತ್ತೆಯನ್ನು ಹೊಗಳಿದ ದೀಪಾಂಶು. ಊರ್ಮಿಳಾ ಮುಖದಲ್ಲಿ ಮಣಿ ಬಗ್ಗೆ ದೀಪು ಬಾಯಲ್ಲಿ ಕೇಳಿ ಸಣ್ಣ ಅಸಮಾಧಾನದ ಗೆರೆ ಮೂಡಿದ್ವು. ಅದನ್ನು ತೋರಿಸ್ಕೊಳ್ದೆ, ಸರಿ ತಗೋ ಕಾಫಿ ಕುಡಿ, ಬಜ್ಜಿ ಬೇಕಾ ನಿನಗೂ ಎಂದರು ಊರ್ಮಿಳಾ. ಬಜ್ಜಿ ಬೇಡಮ್ಮ, ಬರ್ತಾ ಫ್ರೆಂಡ್ಸ್ ಜೊತೆ ತಿನ್ಕೊಂಡು ಬಂದೆ. ಜಾಸ್ತಿ ತಿಂದರೆ ಅಷ್ಟೇ, ಜಿಮ್ ಟ್ರೈನರ್ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ವರ್ಕೌಟ್ ಮಾಡಿಸ್ತಾನೆ, ನಿಮ್ಗಳಿಂದ ನಾನು ಡಯಟ್ ಕೂಡ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಎಂದು ನಕ್ಕ ದೀಪಾಂಶು. ಅದೇನೋ ಡಯಟ್ ಅದು ಇದು ಅಂದ್ಕೊಂಡು ಈ ವಯಸ್ಸಿನಲ್ಲಿ ಮಕ್ಕಳು ಚೆನ್ನಾಗಿ ತಿಂದು ಗಟ್ಟಿಮುಟ್ಟಾಗಿರಬೇಕು, ಅದು ಬಿಟ್ಟು ಜಿಮ್ಮು ಡಯಟು ಅಂತ ಅದ್ರ ಹಿಂದೆ ಹೋಗ್ತವೆ ಎಂದು ಬೈಯುತ್ತಾ, ಊರ್ಮಿಳಾ ಸಂಜೆ ಆಗ್ತಿದೆ, ನಾನು ದೇವ್ರ ದೀಪ ಹಚ್ಚಬೇಕು, ನೀನು ಅವನಿಗೆ ಏನು ಬೇಕು ಕೇಳಿ ಮಾಡಿಕೊಡು, ಡಯಟ್ ಗೇಟ್ ಅಂದರೆ ತಲೆ ಮೇಲೆ ಹೊಡಿ ಹೇಳ್ತೀನಿ ಎಂದು ಮಗನ ಕಿವಿ ಹಿಂಡಿದ್ರು. ದೀಪು, ನೀನು ಎಷ್ಟೇ ದೊಡ್ಡವನಾದರೂ ನಮಗೆ ಮಾತ್ರ ಇನ್ನೂ ನೀನು ಆ ಚಿಕ್ಕ ವಯಸ್ಸಿನಲ್ಲಿ ಕೀಟ್ಲೆ ಮಾಡಿ ನಿಮ್ಮ ದೊಡ್ಡಪ್ಪ ಹತ್ರ ಏಟ್ ತಿಂತಾ ಇದೆಯಲ್ಲ, ಅದೇ ದೀಪುನೇ. ಆ ತರಲೆ ತುಂಟಾಟ ಇನ್ನೂ ಬಿಟ್ಟಿಲ್ಲ ನೀನು ಎಂದು ತಲೆ ಸವರಿ ದೇವರ ಮನೆ ಕಡೆ ನಡೆದರು ಸೀತಮ್ಮ. ಸೀತಮ್ಮ ಹೋದತ್ತಲೇ ನೋಡುತ್ತಿದ್ದ ದೀಪಾಂಶುವನ್ನು ಎಚ್ಚರಿಸಿದರು ಊರ್ಮಿಳಾ. ಮದರ್ ಇಂಡಿಯಾ, ಅತ್ತಿಗೆ ಎಲ್ಲಿ ಕಾಣಿಸ್ತಾ ಇಲ್ಲ? ಹೌದು, ಅವ್ರ ಸಿಸ್ಟರ್ ಯಾರೋ ಬರ್ತೀನಿ ಅಂದಿದ್ರಲ್ಲ, ಬಂದಿದ್ರಾ ಅಂತ ಕೇಳ್ದ ಕುತೂಹಲದಿಂದ. ಅಲ್ಲೇ ಪಕ್ಕದಲ್ಲಿ ಸಿಂಕ್ನಲ್ಲಿ ಪಾತ್ರೆ ತೊಳೆಯುತ್ತಾ ಇದ್ದ ರಂಗಮ್ಮ, ಅಯ್ಯೋ ದೀಪು, ಅವ್ರು ಬಂದಿದ್ದು ಆಯಿತು, ಅವ್ರ ಜೊತೆ ನಿಮ್ಮ ಲಗ್ನ ಫಿಕ್ಸ್ ಆಗಿದ್ದು ಆಯಿತು ಎಂದಳು ನಗುತ್ತಾ. ದೀಪುಗೆ ಸಡನ್ನಾಗಿ ಗಾಬರಿಯಾಗಿ ತಿಂತಾ ಇದ್ದ ಕ್ಯಾರೆಟ್ ನೆತ್ತಿಗೆ ಹತ್ತಿತ್ತು. ಊರ್ಮಿಳಾ, ಏನಾಯ್ತೋ, ತಿನ್ನುವಾಗ ನಗಬೇಡ ಅಂದರೆ ಕೇಳಲ್ಲ ನೋಡು, ನೆತ್ತಿಗೆ ಹತ್ತಿದೆ ಎಂದು ನೀರು ಕೊಟ್ಟು ನೆತ್ತಿ ತಟ್ಟಿದ್ರು. ಅಯ್ಯ, ಇದ್ಯಾಕೆ ದೀಪು ಲಗ್ನ ಅಂತಿದ್ದಂಗೆ ನೆತ್ತಿಗೇರಿಸ್ಕೊಂಡ್ಬಿಟ್ಟೆ, ನಾನೇ ಸುಮಾ ಮತ್ತು ಅವ್ರ ತಂಗಿ ಒಟ್ಟಿಗೆ ಇರಲಿ ಅಂತ ಈ ಪಿಲಾನ್ ಕೊಟ್ಟಿದ್ದು, ಹೆಂಗೈತೆ ಎಂದಳು ರಂಗಮ್ಮ ತನ್ನ ಅಡಿಕೆ ಎಲೆ ತುಂಬಿದ ಬಾಯಲ್ಲಿ ನಗುತ್ತಾ. ದೀಪು, ಅವಳು ಹೇಳ್ತಾಳೆ ಅಂತ ಕೇಳಬೇಡ, ನಿನ್ನ ರೇಗಿಸ್ತಾ ಇದ್ದಾಳೆ ಎಂದರು ಊರ್ಮಿಳಾ. ದೀಪಾಂಶು ನಗ್ತಾ, ಹುಡುಗಿ ಹೆಂಗೆ ರಂಗಮ್ಮ, ನಮಗೆ ಮ್ಯಾಚ್ ಆಗ್ತಾಳಾ ಅಂದ ತನ್ನ ಶರ್ಟ್ ಕಾಲರ್ ಮೇಲೆ ಎತ್ತಿ ತಮಾಷೆ ಮುಂದುವರಿಸ್ತಾ.
ಮ್ಯಾಚ್ ಅಂತೆ, ಅವರು ಭೂಮಿಗಿಳಿದ ಅಪ್ಸರೆ ಹಂಗವ್ರೆ, ನೀವೇ ಒಂದಿ ಡಲ್ಲು ಅವ್ರ ಮುಂದೆ ಎಂದಳು ರಂಗಮ್ಮ ನಗುತ್ತಾ. ರಂಗಮ್ಮನ ಮಾತು ಕೇಳಿ ಊರ್ಮಿಳಾಗೂ ನಗು ತಡೆಯಲಾಗಲಿಲ್ಲ. ಇಬ್ಬರು ನಗುವುದು ಕೇಳಿ ದೀಪು ಮುಖ ಊದ್ಸ್ಕೊಂಡು. ದೀಪು, ಇಲ್ಲಿ ಕೇಳು, ನನ್ನ ಪಿಲಾನ್ ಸಂದಾಗೈತೆ ನೋಡು, ಮನ್ಸು ಮಾಡು. ಹುಡುಗಿ ಮಾತ್ರ ಚನ್ನಪಟ್ಟಣದ ಗೊಂಬೆ ಗೊತ್ತಾ, ಕೈ ತೊಳೆದು ಮುಟ್ಟಬೇಕು ಅಷ್ಟು ಚೆಂದ ಇದ್ದಾಳೆ. ನಾನೇ ಹೆಂಗ್ಸಾಗಳು ನೋಡಿ ಕಳೆದೋದೆ ಗೊತ್ತಾ. ಅಬ್ಬಾ, ಅದರಲ್ಲೂ ಸ್ಯಾನೆ ಒಳ್ಳೆಯವರು, ಪಟಪಟ ಅಂತ ಮಾತಾಡ್ತಾರೆ. ಅವ್ರು ಕೂಡ ಮಾತಾಡ್ತಾ ಇದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಗೊತ್ತಾ. ಇನ್ನೊಂದು ಗುಡ್ ನ್ಯೂಸ್ ಗೊತ್ತಾ, ಅವರು ಸೆಂದ ಕಾಡು ಹೇಳ್ತಾರಂತೆ, ಊರ್ಮಿಳಮ್ಮನೇ ಹೇಳಿದ್ದು. ನೋಡು, ನೀನು ಆಫೀಸಿಂದ ಬಂದ ತಕ್ಷಣ ಸುಸ್ತು ಕಮ್ಮಿ ಮಾಡೋಕ್ಕೆ, ನಿನ್ನ ಸ್ಟ್ರೆಸ್ ಹೋಗೋಕ್ಕೆ ಅವ್ರು ಹಾಡು ಹೇಳ್ತಾರೆ, ನಮಗೂ ಹೊಸಿ ಇನಾಟ್ಮೆಂಟು, ಏನಂತೀಯ ನೋಡು ಎಂದಳು ರಂಗಮ್ಮ ನಗುತ್ತಾ. ರಂಗಮ್ಮ, ಅದು ಟ್ರೆಸ್ ಅಲ್ಲ ಸ್ಟ್ರೆಸ್ಸು, ಹಾಗೆ ಇನಾಟ್ಮೆಂಟ್ ಅಲ್ಲ ಎಂಟರ್ಟೈನ್ಮೆಂಟ್ ಎಂದು ರಂಗಮ್ಮನ ಇಂಗ್ಲೀಷನ್ನು ಸರಿಪಡಿಸಿ ನಕ್ಕರು ಊರ್ಮಿಳ. ಎಲ್ಲ ಅದರಲ್ಲೂ ಮೆಂಟೈತೆ ಬಿಡಕೋ ಎಂದು ತಲೆ ಕೆರೆದುಕೊಂಡಳು ರಂಗಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.